ದಾಂಡೇಲಿಯ ಕನ್ಯಾ ವಿದ್ಯಾಲಯ ಪ್ರೌಢಶಾಲೆಯಲ್ಲಿ ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಹಳಿಯಾಳ ಮತ್ತು ಕನ್ಯಾ ವಿದ್ಯಾಲಯ ಪ್ರೌಢಶಾಲೆ ಇವರ ಸಂಯುಕ್ತ ಆಶ್ರಯದಡಿ ದಾಂಡೇಲಿಯ ಕನ್ಯಾ ವಿದ್ಯಾಲಯ ಪ್ರೌಢಶಾಲೆಯಲ್ಲಿ ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಇಂದು ಗುರುವಾರ ಬೆಳಿಗ್ಗೆ ಹತ್ತುವರೆ ಗಂಟೆ ಸುಮಾರಿಗೆ ಚಾಲನೆಯನ್ನು ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ ಎನ್ ವಾಸರೆ ಅವರು, ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ಗುರುತಿಸಲು ಪ್ರತಿಭಾ ಕಾರಂಜಿ ಅತ್ಯಂತ ಮಹತ್ವಪೂರ್ಣವಾದ ವೇದಿಕೆ. ಕಲೆ ಇದ್ದಲ್ಲಿ ಸಂಸ್ಕೃತಿ ಸದೃಢವಾಗಿರುತ್ತದೆ. ಸಂಸ್ಕೃತಿ ಇದ್ದಲ್ಲಿ ಸೌಹಾರ್ದತೆಯ ವಾತಾವರಣ ನಿರ್ಮಾಣವಾಗಲು ಸಾಧ್ಯ. ಪಾಲಕರು ತಮ್ಮ ಮಕ್ಕಳನ್ನು ಇಂತಹ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಸದಾ ಪ್ರೇರೇಪಿಸಬೇಕು. ಶಾಲೆ ಹಾಗೂ ಶಿಕ್ಷಕರ ಜೊತೆಗೆ ಪಾಲಕರು ತಮ್ಮ ಮಕ್ಕಳನ್ನು ಸುಸಂಸ್ಕೃತರನ್ನಾಗಿಸುವ ನಿಟ್ಟಿನಲ್ಲಿ ಬೆಳೆಸಬೇಕೆಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕರಾದ ಎಸ್ ಎಸ್ ನೂಲಿನ್, ಹಳೆದಾಂಡೇಲಿಯ ಸರಕಾರಿ ಉರ್ದು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಅಬ್ದುಲ್ ರೆಹಮಾನ್ ಅವರು, ಮಕ್ಕಳ ಪ್ರತಿಭೆಗೆ ಸೂಕ್ತ ನ್ಯಾಯ ಕಲ್ಪಿಸುವ ವ್ಯವಸ್ಥೆಯನ್ನು ಪ್ರತಿಭಾ ಕಾರಂಜಿಯಲ್ಲಿ ಅಳವಡಿಸಲಾಗಿದೆ. ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸುವುದೇ ಈ ಕಾರ್ಯಕ್ರಮದ ಮುಖ್ಯ ಆಶಯವಾಗಿದೆ ಎಂದರು. ಈ ಶಾಲೆಯ ಆಡಳಿತ ಮಂಡಳಿ ಹಾಗೂ ಶಿಕ್ಷಕ ವೃಂದದವರು ಈ ಕಾರ್ಯಕ್ರಮವನ್ನು ಅತ್ಯಂತ ಶಿಸ್ತುಬದ್ಧವಾಗಿ ಸಂಘಟಿಸಿದ್ದಾರೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕನ್ಯಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯೆ ನಮಿತಾ ನಾರ್ವೇಕರ್ ಅವರು, ವಿದ್ಯಾರ್ಥಿಗಳು ಪಾಠದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಲು ಪ್ರತಿಭಾ ಕಾರಂಜಿ ಪ್ರೇರಣಾದಾಯಿಯಾಗಿದೆ ಎಂದರು. ವೇದಿಕೆಯಲ್ಲಿ ಕನ್ಯಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಕಾರ್ಯದರ್ಶಿ ರಾಜೇಂದ್ರ ಕೋಡ್ಕಣಿ, ಅರುಣ್ ನಾರ್ವೇಕರ್, ಕನ್ಯಾ ವಿದ್ಯಾಲಯ ಪಿಯು ಕಾಲೇಜಿನ ಪ್ರಾಚಾರ್ಯರಾದ ಹನುಮಂತ್ ಕುಂಬಾರ್, ಜನತಾ ವಿದ್ಯಾಲಯ ಪ್ರೌಢಶಾಲೆಯ ಪ್ರಭಾರಿ ಮುಖ್ಯೋಪಾಧ್ಯಾಯರಾದ ಎಂಬಿ ಅರವಳ್ಳಿ, ಉಪನ್ಯಾಸಕರಾದ ಶಿವಾಜಿ ಜೋಮಣ್ಣವರ್, ಸಿಆರ್ಪಿಗಳಾದ ಲಲಿತಾ, ಶ್ರೀದೇವಿ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕನ್ಯಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದ ರಾಜೇಂದ್ರ ಕೋಡ್ಕಣಿ ಅವರನ್ನು ಹಾಗೂ ಅರುಣ್ ನಾರ್ವೇಕರ್ ಮತ್ತು ನಮಿತಾ ನಾರ್ವೇಕರ್ ದಂಪತಿಗಳನ್ನು, ಸಿಆರ್ಪಿಗಳಾದ ಲಲಿತಾ ಮತ್ತು ಶ್ರೀದೇವಿ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರಾದ ಬಿಜು ನಾಯ್ಕ್ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಕನ್ಯಾ ವಿದ್ಯಾಲಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಬಿಜು ನಾಯ್ಕ್ ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಶಿಕ್ಷಕಿ ರೂಪಾ ಭಜಂತ್ರಿ ವಂದಿಸಿದರು. ಶಿಕ್ಷಕರಾದ ಮಹಂತೇಶ್ ಹಿರೇಮಠ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಅವನದ್ದೇ ಹೊಗಳಿಕೆಗಳು, ಅವನ ಅವನ ಬಗ್ಗೆನೇ ಒಂಥರದ ಕನಸುಗಳು.
ಹಾಗೆ ಅವನು ಒಬ್ಬ ಚಲನಚಿತ್ರ ನಟನೋ ಕ್ರಿಕೆಟ್ ಆಟಗಾರನ ಮಾಡಿದ ಸಂದರ್ಭದಲ್ಲಿ ನಾವು ಚಪ್ಪಾಳೆ ಬಾರಿಸಿ ಸಂಭ್ರಮಿಸ್ತೀವಲ್ಲ, ನಾನು ಮಕ್ಕಳಿಗೆ ಯಾವಾಗ್ಲೂ ಹೇಳ್ತೀನಿ, ನಾವು ಒಬ್ಬ ಸಾಧಕನನ್ನ ಕಂಡು ಚಪ್ಪಾಳೆ ಬಾರಿಸಿ ಸಂಭ್ರಮಿಸುವ ಹಾಗೆ ನಾವೊಂದು ಕನಸನ್ನ ಕಾಣಬೇಕು. ನಾಳೆ ನನ್ನ ಊರಿನ ಜನ ನಾನು ಸಾಧನೆ ಮಾಡಿದಾಗ ನನ್ನ ಬಗ್ಗೆ ಚಪ್ಪಾಳೆ ಬಾರಿಸುವ ರೀತಿಯಲ್ಲಿ ನಾನು ಬೆಳೆಯಬೇಕು ಅನ್ನೋದನ್ನ ನೀವು ಹಾಗೆ ಕಾಣುವುದಿದ್ರೆ ಮಾತ್ರ ಅವನನ್ನ ಆರಾಧಿಸಬಹುದು, ಅವನನ್ನ ಅವನನ್ನ ಅಭಿಮಾನಿಯಾಗಿ ಸ್ವೀಕರಿಸಬಹುದು. ನಾವು ವಿದ್ಯಾರ್ಥಿಯಿಂದ ಕೊನೆಯವರೆಗೂ ಕೂಡ ಇನ್ನೊಬ್ಬನ ಅಭಿಮಾನಿಯಾಗಿಯೇ ಇರ್ತೇವೆ ಅನ್ನೋದಾದ್ರೆ ಅದು ನಿಮ್ಮ ಸಾಧನೆಯಾಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಅವನ ಹಾಗೆ ಬೆಳೆದು ನಿಮ್ಮ ಅಭಿಮಾನಿಗಳನ್ನ ನೀವು ಗುರುತಿಸ್ಕೊಳ್ಳೋದಿದ್ರೆ, ನಿಮ್ಮದೇ ಆದ ಒಂದು ಅಭಿಮಾನಿ ವಲಯವನ್ನ ನೀವು ಸೃಷ್ಟಿ ಮಾಡ್ಕೊಳ್ಳೋದಿದ್ರೆ ಖಂಡಿತ ಅದು ಮೂಡಿಸುವ ವೇದಿಕೆಗಳು ಆ ಸಂದರ್ಭದಲ್ಲಿ ಇರಲಿಲ್ಲ. ಈಗ ಸರ್ಕಾರ ಕೊಟ್ಟಿದೆ, ಅದನ್ನು ನೀವು ಬಳಸ್ಕೊಳ್ಬೇಕು. ಸರ್ಕಾರ ಕೇವಲ ಸಾಹಿ ಸಾಂಸ್ಕೃತಿಕ ಈ ಪ್ರತಿಭಾ ಕಾರಂಜಿಗಷ್ಟೇ ಅಂತಲ್ಲ, ನಮ್ಮ ಸಂದರ್ಭದಲ್ಲಿ ಇಲ್ಲದ ಅನೇಕ ಮೂಲ ಸೌಕರ್ಯಗಳನ್ನ ಇವತ್ತು ಶಿಕ್ಷಣ ಇಲಾಖೆಗೆ, ಶಿಕ್ಷಣ ವ್ಯವಸ್ಥೆಗೆ ನೀಡಿದೆ. ಅದನ್ನು ಬಳಸ್ಕೊಳ್ಳುವಲ್ಲಿ ನಾವು ಸಫಲರಾಗಬೇಕು. ಹಾಗಾಗಿ ನನ್ನ ಮಕ್ಕಳಲ್ಲಿ ಕೇಳ್ಕೊಳ್ಳೋದು, ಪ್ರತಿಭೆ ನಮ್ಮೊಳಗಡೆ ಇರುವ ಪ್ರತಿಭೆಯನ್ನ ನಾವು ಹುಡುಕಬೇಕು. ನಾವು ಪಾಲಕರು ಒಂದೊಂದ್ಸಲ ಎಡವುತ್ತೀವಿ. ಪಕ್ಕದ ಮನೆಯವನು ರ್ಯಾಂಕ್ ಬಂದಿದ್ದಾನೆ, ತೊಂಬತ್ತೆಂಟು ಮಾಡಿದ್ದಾನೆ, ನನ್ನ ಮಗ ಮುಂದಿನ ವರ್ಷ ತೊಂಬತ್ತೊಂಬತ್ತು ಮಾಡಬೇಕು, ಇಷ್ಟನೇ ಅವರಿಗಿರೋದು. ಅವನೊಳಗಿರುವ ಕಲೆಯನ್ನು ಅವ್ರು ಹುಡ್ಕೋದಿಲ್ಲ. ಅವನೊಬ್ಬ ಒಬ್ಬ ಆ ಮಗಳು ಒಬ್ಬ ಒಳ್ಳೆಯ ಭರತನಾಟ್ಯ ಕಲಾವಿದೆ ಆಗಿರ್ಬೋದು, ಒಳ್ಳೆಯ ಗಾಯಕಿ ಆಗಿರ್ಬೋದು, ಒಳ್ಳೆಯ ಕ-, ಕಲಾವಿದೆ ಆಗಿರ್ಬೋದು, ಚಿತ್ರಕಲೆಯನ್ನು ಬಿಡಿಸುವಂತ ಕಲಾವಿದೆ ಆಗಿರ್ಬೋದು, ಒಳ್ಳೆಯ ಸ್ಪೋರ್ಟ್ಸ್ ಮ್ಯಾನ್ ಆಗಿರ್ಬೋದು. ಅದನ್ನು ಹುಡುಕೋದಿಲ್ಲ ನಾವು. ಹಾಗೊಮ್ಮೆ ಈಗ S L C P U C ಬಂದ್ರಂತೂ ಮಕ್ಕಳನ್ನ ಯಾವುದೋ ಭರತನಾಟ್ಯ ತರಗತಿಗೆ ಹೋಗ್ತಾ ಇದ್ರು ಕೂಡ ಬಿಡಿಸ್ಬಿಡ್ತೀವಿ ನಾವು, ಯಾಕಂದ್ರೆ ಅಲ್ಲಿ ಅಂಕ ಕಡಿಮೆ ಬರ್ತದೆ ಅನ್ನುವಂತಹ ಅಂಜಿಕೆ. ನಾವು ನಮ್ಮನ್ನ ಪಾಲಕರನ್ನ ಒಳ್ಕೊಂಡು ಮಕ್ಕಳಲ್ಲಿರುವ ಪ್ರತಿಭೆಗಳನ್ನ ಹಿಚ್-, ಹಿಚುಕುವ ಕೆಲಸವನ್ನ ಮಾಡದೇನೆ ಅವರ ಒಳಗಡೆ ಇರುವ ಆ ಕಲೆಯನ್ನ ಒಂದಿಷ್ಟು ನೀರೆರೆದು ಪ್ರೋತ್ಸಾಹಿಸುವ ಮತ್ತು ಅದನ್ನ ಬೆಳಕಿಗೆ ತರುವ ಕೆಲಸವನ್ನು ಮಾಡಬೇಕಾದ ಅನಿವಾರ್ಯತೆ ಮತ್ತು ಅಗತ್ಯತೆ ಎಲ್ಲದೂ ಇದೆ.
ಪ್ರತಿಭಾ ಕಾರಂಜಿ ಪ್ರಾರಂಭ ಆಗಿ ಇದೀಗ ಎಷ್ಟು ಅಂತ ಹೇಳಿದ್ರೆ ತೊಂಬತ್ತೊಂಬತ್ತು ಅಂದ್ರೆ ಬರೋಬ್ಬರಿ ಒಂದು ಇಪ್ಪತ್ತು ಐದು ವರ್ಷ ಆಗಲಿಕ್ಕೆ ಬಂತು. ಇಷ್ಟು ಉತ್ತಮವಾದಂಥ ಕಾರ್ಯಕ್ರಮವನ್ನ ನಮ್ಮ ಇಲಾಖೆ ಹಮ್ಮಿಕೊಂಡಿದೆ. ಇದು ಸಾರ್ವತ್ರಿಕ ದಾಖಲಾತಿಯನ್ನು ಹೆಚ್ಚಿಸಿದೆ, ಸಾರ್ವತ್ರಿಕ ಹಾಜರಾತಿಯನ್ನು ಹೆಚ್ಚಿಸಿದೆ, ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರಹೊಮ್ಮಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ನಿಜವಾಗಿ ಇವತ್ತೇನಂತ ಹೇಳಿದ್ರೆ ಈ ವೇದಿಕೆಯ ಮುಖಾಂತರ ಎಷ್ಟೋ ವಿದ್ಯಾರ್ಥಿಗಳು ಉತ್ಸಾಹದಿಂದ ಪ್ರತಿಯೊಂದು ಸ್ಪರ್ಧೆಯಲ್ಲಿ ಸಹಿತ ಭಾಗವಹಿಸ್ತಿದ್ದಾರೆ. ಅಂತ ಒಂದು ಅವಕಾಶವನ್ನ ಇಲಾಖೆ ಕಲ್ಪಿಸಿಕೊಟ್ಟಿದೆ. ಆ ನಿಮಿತ್ತ ದಾಂಡೇಲಿಯ ನಮ್ಮ ಪ್ರೌ- ಪ್ರೌಢಶಾಲಾ ವಿಭಾಗದ ಎಂಟರಿಂದ ಹನ್ನೆರಡನೇ ವಿಭಾಗ ಅಂತ ಹೇಳ್ತೀವಿ ನಾವು ಇದಕ್ಕೆ. ಇಲ್ಲಿ ಎರಡು ವಿಭಾಗಗಳು ನಮ್ಮ ತಾಲೂಕಿಗೆ, ಎ ಮತ್ತು ಬಿ. ಇವತ್ತು ಎ ವಲಯದ್ದು ಇವತ್ತು ಕನ್ಯಾ ವಿದ್ಯಾಲಯದಲ್ಲಿ ನಮ್ಮ ಗೆಳೆಯ ಬಿಜು ನಾಯಕರ ನೇತೃತ್ವದಲ್ಲಿ ಕೊಡ್ಕೊಳ್ಳಿ ಸರ್, ನಮ್ಮ ಮ್ಯಾನೇಜ್ಮೆಂಟ್ನವರು ಮತ್ತು ಶಿಕ್ಷಕರು, ಆ, ಕಾಲೇಜಿನ ಪ್ರಾಂಶುಪಾಲರು ಮತ್ತು ಅವರ ಸಿಬ್ಬಂದಿಗಳು ಎಲ್ಲ ಒಟ್ಟಾಗಿ ಇಷ್ಟು ಅಚ್ಚುಕಟ್ಟಾಗಿ ಇಷ್ಟು ಸರಳವಾಗಿ ಈ ಕಾರ್ಯಕ್ರಮವನ್ನ ಅರೇಂಜ್ ಮಾಡಿರೋದು, ಆ, ಒಂದು ಆರ್ಗನೈಸ್ ಮಾಡಿರೋದು ಬಹಳ ಸಂತೋಷಕರ.
All the best of wishes to explore their talent and to showcase their talent. This is a very good platform to showcase your talent. And uh, I wish all of you a wonderful future and uh, do your very best. Thank you.